ಎಲ್ಲ ಹೇಳಿದ್ಲು. ಮತ್ತೆ ಏನಂತ ಅಂದ್ರೆ ಇವರು 1831 ಮಹಾರಾಷ್ಟ್ರ ರಾಜ್ಯದ ಸತಾರ ಜಿಲ್ಲೆ ನೈಗಾಂವ್ ಗ್ರಾಮದೊಳಗೆ ಇವ್ರು ಹುಟ್ಟುತ್ತಾರೆ. ಆಮೇಲೆ ಏನಂತ ಅಂದ್ರ ಇವ್ರದ್ದು ಬಾಲ್ಯ ವಿವಾಹ. ಚಿಕ್ಕ ವಯಸ್ಸಿನೊಳಗ ಏನಂತ ಅಂದ್ರ ಯಾರನ್ನ ಮದ್ವಿ ಮಾಡ್ಕೋಬೇಕು, ನಾ ಏನ್ ಮಾಡ್ಬೇಕು ಅನ್ನೋಂತ ವಿಚಾರ ಮಾಡುವಂತ ಶಕ್ತಿ ಇಲ್ಲದೆ ಇದ್ದಾಗನ ಇವ್ರಿಗೆ 8 ವಯಸ್ಸಿರ್ತದ. ಆಮೇಲೆ ಜ್ಯೋತಿಬಾ ಫುಲೆ ಅವ್ರಿಗೆ 13 ವರ್ಷ. ಅವಾಗ ಇವ್ರನ್ನ ಏನ್ ಮಾಡ್ತಾರಂತ ಅಂದ್ರ ಮದ್ವಿ ಮಾಡ್ಕೊಡ್ತಾರ.
ಬಿಡ್ಬಿಡ ಸಾಕು.
ಮದ್ವಿ ಮಾಡ್ಕೊಟ್ಟ ನಂತರ ಅವ್ರು ಏನಂತ ಅಂದ್ರ ಮದ್ವಿ ಆದ್ಮೇಲೆ ಅವ್ರು ಏನಂತ ಅಂದ್ರೆ ಇಷ್ಟ ಶಿಕ್ಷಣ ಪಡ್ಕೊಂಡು ನಾವಿವತ್ತ ಅವ್ರು ದಿನಾಚರಣೆಯನ್ನ ಆಚರಣೆ ಮಾಡ್ಲಿಕ್ಕತ್ತೀವಿ ಅಂತ ಅಂದ್ರ ಅವ್ರ ಗಂಡ ಆದಂತ ಜ್ಯೋತಿಬಾ ಫುಲೆ ಅವರ ಮುಖ್ಯ ಕಾರಣ. ಅವ್ರು ಏನ್ ಮಾಡ್ತಾರಂತ ಅಂದ್ರ ಮದ್ವಿ ಆದ್ಮೇಲೆ ಅವ್ರಿಗೆ ಏನ್ ಮಾಡ್ತಾರ, ಶಿಕ್ಷಣವನ್ನ ಕೊಡಿಸ್ತಾರ. ಶಿಕ್ಷಣವನ್ನ ಕೊಡಿಸಿ ಅವ್ರಿಗೆ ಏನ್ ಮಾಡ್ತಾರಂದ್ರ ಶಿಕ್ಷಕಿ ತರಬೇತಿಯನ್ನ ಕೊಡಿಸಿ ಅವ್ರನ್ನ ಮುಂದೆ ಏನ್ ಮಾಡ್ತಾರಂತ ಅಂದ್ರ ಯಾರು ಅಂತ ಸಮಾಜದೊಳಗೆ ಈಗಾಗ್ಲೇ ಸರ್ ಹೇಳಿದ್ರಲ್ಲ, ಹೆಣ್ಮಕ್ಳು ಮನಿ ಬಿಟ್ಟು ಹೊರಗೆ ಹೋಗ್ತಾರ, ಶಿಕ್ಷಣವನ್ನ ಕಲಿತಾರ ಅಂತಂದ್ರ ಏನೋ ಒಂದ್ ದೊಡ್ಡ ಅಪರಾಧ ಮಾಡ್ಯಾರೇನೋ, ಏನೋ ಒಂದ್ ಇದು ಮಾಡ್ಯಾರ ಅನ್ನುವಂತ ಒಂದು ಕೀಳು ದೃಷ್ಟಿಯೊಳಗ ಅವ್ರನ್ನ ನೋಡ್ತಿದ್ರು. ಆಮೇಲೆ ಏನಂತ ಅಂದ್ರ ಇವ್ರು ಆಗಲೇ ಹೇಳ್ದಂಗ ಶಾಲೆಗೆ ಹೋಗ್ಬೇಕಾರ ಇವ್ರನ್ನ ಏನ್ ಮಾಡ್ತಿದ್ರ ಅಂದ್ರ ಶಿಕ್ಷಕಿಯಾಗಿ ಶಾಲೆಗೆ ಹೊಂಟ್ರು ಇವ್ರನ್ನ ಕೀಳಾಗಿ ನೋಡೋದು, ಅಲ್ಲೇ ಇರುವಂತ ಸಗಣಿ ಒಗಿದು ಕಲ್ಲು ಒಗಿದು ಮಾಡ್ತಿದ್ರು. ಅದೇ ರೀತಿ ಇವ್ರ ಬ್ಯಾಗ್ ಒಳಗೆ ಇನ್ನೊಂದ್ ಸಾರಿ ಉಟ್ಕೊಂಡು ಮಕ್ಕಳು ಬರೋ ಅಷ್ಟೊತ್ತಿಗೆ ಇವ್ರು ಏನ್ ಮಾಡ್ತಿದ್ರು, ತಮ್ಮ ಬಟ್ಟೆಯನ್ನ ಚೇಂಜ್ ಮಾಡ್ಕೊಂಡು ಮತ್ತೆ ಏನ್ ಮಾಡ್ತಿದ್ರು, ತಮ್ಮ ಕರ್ತವ್ಯಕ್ಕೆ ಏನಾಗ್ತಿದ್ರು, ಅಣಿ ಆಗ್ತಿದ್ರು. ಮತ್ತೆ ಇವ್ರ ಬಗ್ಗೆ ಏನಂತಂದ್ರೆ ಇವ್ರು ಬರೇ ಶಿಕ್ಷಕಿಯಾಗಿ ಅಷ್ಟ ಅಲ್ದ ಏನ್ ಮಾಡಿದ್ರಂತ ಅಂದ್ರ ಇವರು ಮತ್ತ ಮಹಾತ್ಮ ಇವರು ಜ್ಯೋತಿಬಾ ಫುಲೆ ಅವರು ಸೇರಿ ಅನೇಕ ಪುನರ್ವಸತಿ ಕೇಂದ್ರಗಳನ್ನ, ಶಾಲೆಗಳನ್ನ ತೆರೆದಿದ್ರು. ಅಲ್ಲಿ ಏನ್ ಮಾಡ್ತಿದ್ರ ಅಂತ ಅಂದ್ರ ಈಗ ಗಂಡ ಸತ್ತ ತಕ್ಷಣ ಏನಾಗಿತ್ತು, ಸತಿ ಪದ್ಧತಿ ಇತ್ತು. ಅವಾಗ ರಾಜಾರಾಮ್ ಮೋಹನ್ ರಾಯ್ ಅವ್ರು ಅದನ್ನ ವಿರೋಧ ಮಾಡಿ ಇದು ಮಾಡಿದ್ರು ಕೂಡ ಅದು ಇನ್ನೂ ಏನಾಗಿತ್ತಂತ ಅಂದ್ರ ಗಂಡ ಸತ್ತಾನಂದ್ರ ಏನೋ ಆಕಿ ಈ ಸಮಾಜದಿಂದ ನಿರ್ಲಕ್ಷ್ಯಕ್ಕೆ ಒಳಪಡ್ತಿದ್ಲ.
ಎಷ್ಟ್ ಮಂದಿ ಚಕ್ರ ಬರತದ್ಲೆ ಅದ? ಎಷ್ಟ್ ಮಂದಿಗೆ ಚಕ್ರ ಬರತದ ಅನ್ನತನ.
ಅಂತಾಕಿನ ಏನ್ ಮಾಡ್ತಿದ್ರು ಅಂತ ಅಂದ್ರ ಆ ಕೇಂದ್ರದೊಳಗ ಇರ್ಲಿಕ್ಕೆ ಅವಕಾಶ ಕೊಡ್ತಿದ್ರು. ಮತ್ತ ಅದೇ ರೀತಿಯಾಗಿ ಇನ್ನೂ ಮದ್ವೆ ಆಗದಂತೆ ಮದ್ವೆ ಆಗದನೆ ಏನಂತಂದ್ರ ಅತ್ಯಾಚಾರಕ್ಕೊಳಗಾಗಿ ಗರ್ಭಿಣಿಯಾದಂತ ಮಹಿಳೆಯರಿಗೂ ಕೂಡ ಏನ್ ಮಾಡ್ತಿದ್ರು ಅಂದ್ರ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಸಾಕಷ್ಟು ಸಮಾಜ ಸೇವೆಯನ್ನ ಇವ್ರು ಮಾಡಿದ್ರು.
ಲೋಗ್ಯಾಗ ನೋಡಲ್ಲ, ಗೋವಾ ಹೋಗಿ ನೆದ್ರ ಹಚ್ಚಾರ.
ಮತ್ತ ಅದೇ ರೀತಿಯಾಗಿ ಏನಂತ ಅಂದ್ರ ಇವ್ರು ಏನಂತ ಅಂದ್ರ ಪ್ಲೇಗ್ ರೋಗ ಬಂದು ಅನೇಕ ಜನರು ಏನಾಗಕತ್ತಿದ್ರು ಅಂದ್ರ ರೋಗದಿಂದ ಬಳಲಾಕತ್ತಿದ್ರು. ಅಂತ ಸಂದರ್ಭದೊಳಗ ಅವ್ರನ್ನ ಸೇವೆಯನ್ನ ಮಾಡ್ತಾ ಮಾಡ್ತಾ ಇವರು ರೋಗಕ್ಕೆ ಒಳಗಾಗಿ ಏನ್ ಮಾಡ್ತಾರಂತ ಅಂದ್ರ ತೀರ್ಕೊಳ್ತಾರ ಇವ್ರು. ಹಲೋ, ಹಾ, ಈ ಕಡೆ ಲಕ್ಷ ಇರ್ಲಿ ಒಂಚೂರ, ಏನ್ ಬಾಳ್ ಮಾತಾಡೋದಿಲ್ಲ. ಏನಂತ ಹೇಳಿ, ಫುಲೆ ನಮ್ಗೆ ಏನಾಗ್ಬೇಕಂತ ಅಂದ್ರ ಆದರ್ಶವಾಗಿ ಇಟ್ಕೋಬೇಕು ನಾವು. ಬರೀ ಆಚರಣೆ ಮಾಡಿ ಅವ್ರ ಬಗ್ಗೆ ಮಾತಾಡಿ ಇಲ್ಲಿಗೆ ಮುಗ್ಸೋದಲ್ಲ. ನಮ್ಮೆಲ್ಲ ಹೆಣ್ಮಕ್ಳಲ್ಲಿ ಏನ್ ಬರ್ಬೇಕಂದ್ರ ಒಂದು ಛಲ ಬರ್ಬೇಕು. ನಾನು ಏನಾದ್ರೂ ಏನ್ ಮಾಡ್ತೀನಿ, ಸಮಾಜದೊಳಗ ಸಾಧಿಸಿ ಒಂದ್ ಒಳ್ಳೆ ಹುದ್ದೆಯೊಳಗ ಸೇರಿ ನಾನು ಸಮಾಜ ಸೇವೆಯನ್ನ ಮಾಡ್ತೀನಿ ಅನ್ನುವಂತ ಛಲ ನಿಮ್ಮಲ್ಲಿ ಎಲ್ಲ ಬರ್ಲಿ ಅಂತ ಹೇಳ್ತಾ, ನನಗ್ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ಧನ್ಯವಾದಗಳು.